ನಿನಗಾಗಿ ನಾನು ಇಂದು ಯಾವ ಹಾಡು ಹಾಡಲಿ, ನಿನಗಾಗಿ ನಾನು ಇಂದು ಯಾವ ಹಾಡು ಹಾಡಲಿ. ನನ್ನ ಹಾಡಿನಿಂದ ನಿನಗೆ ಸದ್ಗತಿಯು ದೊರಕಲಿ, ನನ್ನ ಹಾಡಿನಿಂದ ನಿನಗೆ ಸದ್ಗತಿಯು ದೊರಕಲಿ. ನಿನಗಾಗಿ ನಾನು ಇಂದು ಯಾವ ಹಾಡು ಹಾಡಲಿ. ನಾವು ಬಯಸಿದಂತೆ ನಿನ್ನ ಆತ್ಮ ಮರವಾಗಲಿ, ತಾರೆ ಗುಂಪಿನಲ್ಲಿ ನೀನು ಚಿನ್ನವಾಗಿ ಹೊಳೆಯಲಿ, ಚಿನ್ನವಾಗಿ ಹೊಳೆಯಲಿ. ನಿನಗಾಗಿ ನಾನು ಇಂದು ಯಾವ ಹಾಡು ಹಾಡಲಿ. ಜೀವನವ ಕೊನೆಯವರೆಗೂ ನಗುವಿನಲ್ಲೇ ತೇಲಿದೆ, ನೋವಿನಲ್ಲೂ ಹಾಡು ಕೇಳಿ ಸಪ್ತ ಸ್ವರವ ಮೀಟಿದೆ. ಅಚ್ಚ ಕನ್ನಡತಿಯೆಂದು ವಿಶ್ವವಿಡೀ ಸಾರಿದೆ, ನಮ್ಮನೆಲ್ಲ ನಗಿಸಿ ಕುಣಿಸಿ ವಿಖ್ಯಾತೆ ಎನಿಸಿದೆ, ವಿಖ್ಯಾತೆ ಎನಿಸಿದೆ. ನಿನಗಾಗಿ ನಾನು ಇಂದು ಯಾವ ಹಾಡ ಹಾಡಲಿ. ಹಾಸ್ಯದಲ್ಲೂ ದುಃಖದಲ್ಲೂ ಹೆಮ್ಮಾರಿಯಾಗಿ ನಟಿಸಿದೆ, ನಟನೆಯಲ್ಲೂ ಎಲ್ಲರನ್ನು ಮೀರಿ ಮನವ ಗೆದ್ದಿದೆ. ನಮ್ಮನೆಲ್ಲ ಬಿಟ್ಟು ನೀನು ಮೌನಕ್ಕೇಕೆ ಜಾರಿದೆ, ಅವಸರವು ಬೇಕಿತ್ತೇ ಮನಸ್ಸು ಸುಪ್ತವಾಗಿದೆ. ನಿನಗಾಗಿ ನಾನು ಇಂದು ಯಾವ ಹಾಡ ಹಾಡಲಿ.
ಎಂಥ ನೋವಿನಲ್ಲೂ ಮುಖದಿ ಹಕ್ಕಿಯಂತೆ ಹಾರಿದೆ, ರೆಕ್ಕೆ ಮುರಿದ ಮೇಲೂ ಮುಖದಿ ಮಾಸದಂತ ನಗುವಿದೆ. ಬಾಣದಿನದಿ ನೀನು ನಡೆದ ದಾರಿ ನಮ್ಮದಾಗಿದೆ, ಮರೆಯದಂತ ಗುಣವು ನಿನದು ಎಂಬುದನ್ನು ಸಾರಿದೆ, ಎಂಬುದನ್ನು ಸಾರಿದೆ. ನಿನಗಾಗಿ ನಾನು ಇಂದು ಯಾವ ಹಾಡ ಹಾಡಲಿ. ನೀನು ಮರೆಯಾದರೇನು ನಿನ್ನ ನೆನಪು ಉಳಿದಿದೆ, ಕನ್ನಡ ನಾಡಿನೆಲ್ಲೆಡೆ ನೀನೇ ಅಮರ ಎನಿಸಿದೆ. ಅಚ್ಚರಿಯ ನಿನ್ನ ಸಾವು ನನ್ನ ಎದೆ ಝಲ್ ಎಂದಿದೆ. ವಿಧಿಯ ಆಟವಾದರೇನು ಅದುವೇ ದುಃಖ ತರಿಸಿದೆ, ಅದುವೇ ದುಃಖ ತರಿಸಿದೆ. ನಿನಗಾಗಿ ನಾನು ಇಂದು ಯಾವ ಹಾಡ ಹಾಡಲಿ. ಮತ್ತೆ ಹುಟ್ಟಿ ಬಾ ನೀನು ಈ ಕನ್ನಡದ ನೆಲದಲ್ಲಿ. ನಿನ್ನ ಮಾತು ನಿನ್ನ ಚಿಲುಮೆ ಜಗವೆಲ್ಲ ಮೊಳಗಲಿ. ನಿತ್ಯ ನಿನ್ನ ನೋಡುವಾಸೆ ಹೇಗೆ ತಾನೇ ಮರೆಯಲಿ. ಬೇಗ ಬಾ ನನ್ನ ಗೆಳತಿ, ಬೇಗ ಬಾ ನನ್ನ ಗೆಳತಿ, ಕಾಯುತ್ತಿರುವೆ ದಿನದಲ್ಲಿ, ಕಾಯುತ್ತಿರುವೆ ದಿನದಲ್ಲಿ, ಕಾಯುತ್ತಿರುವೆ ದಿನದಲ್ಲಿ.